ಮೀಡಿಯಾಗಳಲ್ಲಿ ತಪ್ಪು ವರದಿ ಆಗಿರ್ಬೋದು, ವಿರೋಧ ಇದೆ ಅಂತೇಳಿ, ಬಟ್ ಯಾರೂ ಕೂಡ ಸಮೀಕ್ಷೆಗೆ ವಿರೋಧ ಮಾಡಿಲ್ಲ. ಎಲ್ಲರೂ ಕೂಡ ಈ ಸಮೀಕ್ಷೆಗೆ ಪರವಾಗಿದ್ದಾರೆ.
ಹೌದು, ಕ್ಯಾಬಿನೆಟಲ್ಲಿ ಏನಾಯಿತು?
ಯಾಕಂದ್ರೆ ನಮ್ಮ ಪ್ರಣಾಳಿಕೆಯಲ್ಲೇ ಇದೆ. ಕ್ಯಾಬಿನೆಟ್ ಏನಾಯ್ತು ನಂಗೆ ಗೊತ್ತಿಲ್ಲ, ನಾ ಇರಲಿಲ್ಲ. ಬಟ್ ಎಲ್ಲರೂ ಹೇಳಿದ ಹಾಗೆ ಯಾರೂ ಕೂಡ ವಿರೋಧ ಮಾಡಿರಲಿಲ್ಲ.
ಅಲ್ಲಲ್ಲ, ಅದು ನಿಮ್ಗೆ ಮಾಹಿತಿ ಇರುತ್ತಲ್ಲ.
ಅವರು ಕೆಲವು ಕ್ರಿಶ್ಚಿಯನಲ್ಲಿ ಜಾತಿಗಳನ್ನು ಸೇರಿಸೋದ್ರ ಬಗ್ಗೆ ಒಂದಷ್ಟು ಆಕ್ಷೇಪ ಮತ್ತು ಆತಂಕಗಳನ್ನು ವ್ಯಕ್ತಪಡಿಸಿದ್ರು ಹೊರತು ಕೂಡ ಯಾರೂ ಕೂಡ ತೀವ್ರವಾಗಿ ಸಮೀಕ್ಷೆ ಬೇಡ ಅಂತೇಳಿ ಯಾರೂ ಹೇಳಿದಂಥದ್ದು ಯಾರೂ ಹೇಳಿಲ್ಲ. ಸೊ ಹಾಗಾಗಿ ಮೀಡಿಯಾದವರು, ಮಾಧ್ಯಮಗಳು ಬಹಳ ಏನು ಎಕ್ಸಾಗರೇಟೆಡ್ ಆಗಿ ಅದನ್ನು ವರದಿ ಮಾಡಿದ್ವಿ ಹೊರತು ಆ ಥರದ್ದು ಯಾವುದೂ ಆಗಿಲ್ಲ.
ಅಲ್ಲ, ಹಂಗೆ ಹೆಂಗೆ ಹೇಳೋಕ್ಕಾಗತ್ತೆ? ಬೇಡ ಅಂತ ಹೇಳೋಕ್ಕಾಗಲ್ಲ. ಇಲ್ಲಿ ಪೊಲಿಟಿಕಲಿ ಬೇರೆ ಥರದ ಪ್ರೆಷರ್ ಇದೆಯಾ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಮೇಲೆ, ಈ ಜಾತಿ ಸಮೀಕ್ಷೆ ಆಗಬಾರ್ದು ಅಂತ?
ನನಗೆ ಗೊತ್ತಿರೋಂಗೆ
ಕೇಂದ್ರ ಸರ್ಕಾರ ಕೂಡ ಜನಗಣತಿ ಮಾಡ್ತಿದೆ, ರಾಜ್ಯ ಸರ್ಕಾರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮಾಡ್ತಿದೆ. ಬಟ್ ಇದನ್ನೆಲ್ಲ ಜಾತಿ ಸಮೀಕ್ಷೆ ಅಂತ ಕರಿತಿದ್ದಾರೆ. ಅದರಿಂದಾಗಿ ಜನಕ್ಕೊಂದು ಕನ್ಫ್ಯೂಷನ್, ಕೇಂದ್ರ ಸರ್ಕಾರ ಮಾಡಬೇಕಾದ್ರೆ ಇವ್ರು ಯಾಕೆ ಮಾಡಬೇಕು?
ಅಫ್ಕೋರ್ಸ್ ರಾಜಕೀಯಕ್ಕೆ ಬರೋಕ್ಕೆ ಪ್ರೇರಣೆ ಅಂದರೆ ನಮ್ಮ ತಂದೆಯವ್ರು ನಂಬಿರುವಂಥ ರಾಜಕೀಯ ಸಿದ್ಧಾಂತಗಳು. ಅವ್ರ ರಾಜಕೀಯ ಸಿದ್ಧಾಂತ ಯಾವಾಗ ನೀವು ಹೇಳ್ದಂಗೆ ಸಾಮಾಜಿಕ ನ್ಯಾಯ ಮತ್ತು ಅಹಿಂದ. ಬರೀ ಅಹಿಂದ ಅಂತಲ್ಲ, ಯಾರು ಶೋಷಣೆಗೊಳಗಾಗಿರ್ತಾರೆ ಸಮಾಜದಲ್ಲಿ ಅವರೆಲ್ಲರೂ ಪರವಾಗಿ ನಿಂತ್ಬೇಕು ಅಂತ. ಅದು ಬಡವರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ರೈತರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಯಾರು ಶೋಷಣೆಗೆ ಒಳಗಕ್ಕೆ ಸಾಧ್ಯ ಇರುತ್ತೆ ಅಂತ ಎಲ್ಲ ವರ್ಗದವ್ರ ಪರವಾಗಿ ನಿಲ್ಲಬೇಕು ಅಂತೇಳಿ ಅಂಬೇಡ್ಕರು, ಬಸವ, ಬುದ್ಧ ಅವರು ಏನು ತತ್ವಗಳಿವೆ ಅದನ್ನೇ ತಂದೆಯವರು ಕೂಡ ಫಾಲೋ ಮಾಡೋದು. ಸೊ ನನಗೆ ರಾಜಕೀಯಕ್ಕೆ ಬರೋಕ್ಕೆ ಪ್ರೇರಣೆ ನಮ್ಮ ತಂದೆಯವರೇ. ಸೊ ಹಾಗಾಗಿ ಸಹಜವಾಗಿ ಅದೇ ಸಿದ್ಧಾಂತಗಳನ್ನು ನಾನು ಕೂಡ ಮೈಗೂಡಿಸ್ಕೊಂಡಿದ್ದೇನೆ.